ತಮಗೆ ಗೊತ್ತಿದ್ದಂಗೆ ಇವತ್ತು ಕಳಸದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಆ, ನಮ್ಮೆಲ್ಲ ನೌಕರರಿಗೋಸ್ಕರ. ಹಾಗೂ ತಾವಿಲ್ಲಿ ಬಂದಿದ್ದೀರಾ, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಪೃಥ್ವೀರವರು ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಂಜು ಸರ್ ಅವರು ಹಾಗೂ ನಮ್ಮ ದರ್ಶನ್ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗಿರೀಶ್ ಸರ್ ಅವರು ಹಾಗೂ ನಮ್ಮ ಮಣೀಶ್ ಸರ್ ಅವರು ಚಿಕ್ಕಮಗಳೂರಿಂದ ಎಲ್ಲರೂ ಕೂಡ ನಾವು ಇವತ್ತು ಆ, ಕಳಸ ತಾಲೂಕು ಮಟ್ಟದ ಸಭೆಯನ್ನ ಆ, ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈಗ ತಮಗೆಲ್ರಿಗೂ ಗೊತ್ತಿರೋ ಪ್ರಕಾರ ಇವತ್ತು ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಭಾಗದಲ್ಲಿ ಎಲ್ಲಾ ಕಡೆನೂ ಕೂಡ ಈ ಒಂದು ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಅಂತೇಳಿ ರಾಜ್ಯಾಧ್ಯಕ್ಷರು ಸುಧಾಕರ್ ಸಾಹೇಬ್ ಬೆಂಗಳೂರು ಅವರ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷ ಮಂಜು ಸರ್ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಅಂತೇಳಿ ಇವತ್ತು ಒಂದು ಸ್ಥಾಪನೆ ಆಗಿದೆ ಚಿಕ್ಕಮಗಳೂರಿನಲ್ಲಿ. ಹಲವಾರು ಉತ್ತರ ಕರ್ನಾಟಕ ಭಾಗದಲ್ಲಿ ಅವಾಗ ನಮ್ಮ ಕಳಸಾ ಭಾಗದಿಂದ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಎಲ್ಲಾ ಭಾಗದಿಂದ ಕೂಡ ತಾವೆಲ್ಲರೂ ಕೂಡ ಅಲ್ಲಿ ಚಿಕ್ಕಮಗಳೂರಿಗೆ ರಾಜ್ಯಾಧ್ಯಕ್ಷರು ಬಂದಾಗಲೂ ಕೂಡ ತಾವು ಬಂದಿದ್ದೀರಿ. ಅದೇ ರೀತಿ ಜಿಲ್ಲಾ ಕಮಿಟಿ ರಚನೆ ಮಾಡ್ಬೇಕಾದ್ರೂ ಕೂಡ ತಾವು ಬಂದಿದ್ದೀರಿ. ಇವತ್ತು ನಾನು ಇವತ್ತು ತಮಗೆ ಏನು ಯಾವ ಹೊಸದಾಗಿ ಅಥವಾ ಏನು ಮಾಹಿತಿ ಕೊಡ್ಲಿಕ್ಕೆ ಅಥವಾ ಏನೊಂದು ಮತ್ತೊಂದು ಏನಿಲ್ಲ, ತಮ್ಗೆಲ್ಲರೂ ಕೂಡ ಗೊತ್ತಿದೆ. ಯಾಕೆ ಏನು ಅಂತ ತಮಗೂ ಕೂಡ ಕಾರಣಗಳು ಗೊತ್ತಿರುತ್ತೆ. ಇವತ್ತು ನಾವು ಹೇಗಾಗಿದ್ದೀವಿ ಅಂತ ಹೇಳಿದ್ರೆ, ಈ ಸರ್ಕಾರಿ ನೌಕರರಿಗೆ ಅವರ ಒಂದು ಮಟ್ಟದಲ್ಲಿ ಬೇಕಾದಂತ ಸೌಲಭ್ಯಗಳು ಏನೇ ಮಾಡಿದ್ರು ಕೂಡ ನಿಮ್ಮ ಪರವಾಗಿ ಯಾರು ಕೂಡ ನಿಂತಿಲ್ಲ ಇಲ್ಲಿವರೆಗೂ ನಮಗೆ ಗೊತ್ತಿರಂಗೆ. ಯಾಕೆ ಇವತ್ತು ಈ ಮಾತು ಹೇಳ್ತೀವಿ ಅಂದ್ರೆ, ನಾವು ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ನಮಗೆ ಯಾವುದೇ ರೀತಿಯಾದ ಇವತ್ತು ನಾವೇನ್ ಮಾತಾಡಿದ್ರು ಕೂಡ ನಮಗೆಲ್ಲ ಬೆಲೆ ಇಲ್ಲ. ನಾವೇನಾದ್ರು ಮಾತಾಡಿದ್ರೆ ನೀನ್ ಕೆಲಸ ಬಿಟ್ಟು ಹೋಗಪ್ಪ ಅಂತ ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ನಮ್ಮನ್ನ ಕೆಲಸದಿಂದ ತೆಗಿಬಹುದು. ಇವತ್ತು ಅಧಿವೇಶನದಲ್ಲಿ ನಮಗೆ ಯಾರು ಕೂಡ ಚರ್ಚೆ ಮಾಡ್ತಾ ಇಲ್ಲ. ಕಾರಣ ಏನು? ನಾವು ಕೆಲಸ ಮಾಡ್ತಾ ಇಲ್ವಾ? ಇಷ್ಟು ವರ್ಷದಿಂದ ಕೆಲಸ ಮಾಡ್ತೀವಿ. ನಾನು ಸುಮಾರು ಹದಿನೈದು ವರ್ಷಗಳಿಂದ ನಾನು ಒಂದು ಇಲಾಖೆ ಕೆಲಸ ಮಾಡ್ತಾ ಇದ್ದೀನಿ. ಕೆಲವರು ಹದಿನೈದು, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾರೆ. ಏನು ಹೋಗ್ತಾ ಏಜ್ಗಳು ಹೀಗೆ ಇರಲ್ಲ. ಏಜ್ ಮುಗಿದು ಹೋಗ್ತಿದ್ದಂಗೆ ನಮ್ಮ ಲೈಫ್ ಮುಗ್ದೋಯ್ತು ಅಷ್ಟೇ. ಬಟ್ ಅಷ್ಟರೊಳಗಡೆ ನಮ್ಮ ಜೀವನ, ನಮ್ಮ ಮ- ಭವಿಷ್ಯ ಹೇಗಿರ್ಬೇಕು, ಏನಾದ್ರು ಜೀವನದಲ್ಲಿ ಏನಾದ್ರು ಒಂದು ಕಂಡ್ಕೊಳ್ಬೇಕು. ಇಲಾಖೆ ಒಳಗಡೆ ಕೆಲಸ ಮಾಡ್ತಿರ್ತೀವಿ, ಆದ್ರೆ ಇವತ್ತು ಯಾರು ಕೂಡ ನಮ್ಮ ಪರವಾಗಿ ನಿಂತಿಲ್ಲ. ಹಾಗಾಗಿ ದಯಮಾಡಿ ಇವತ್ತು ತಾವೆಲ್ಲರೂ ಕೂಡ ಸೇರಿದ್ದೀರಾ. ಇವತ್ತು ನಿಜವಾಗ್ಲೂ ಖುಷಿ ಪಡೋಂಥ ವಿಚಾರ. ನಾವು ಪ್ರತಿಯೊಂದು ಮೀಟಿಂಗ್ ಅಲ್ಲಿ ಕರೆದಾಗಲೂ ಕೂಡ ನಮ್ಮ ಕಳಸ ಭಾಗದಿಂದ ಎಲ್ಲರೂ ಕೂಡ ಬಂದಿದ್ದೀರಾ, ಅದು ತುಂಬಾ ಸಂತೋಷ ಇದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನೋಡಿದಾಗ ನಮಗೆ ಎಲ್ಲೋ ಒಂದ್ ಕಡೆ ಬೇಜಾರಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಯಾರೋ ಯಾವ್ದೋ ಒಂದು ಇಲಾಖೆಯಲ್ಲಿ ಒಬ್ಬರ ಮೇಲೆ ಅವಲಂಬಿತರಾಗಿ ಅವರ ಒಂದು ಇದರಲ್ಲಿ ನಾವು ಬದುಕ್ತಕ್ಕಂಥ ಪರಿಸ್ಥಿತಿ ಬೆಳೆದಿದೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಸುಧಾಕರ್ ಸಾಹೇಬರು ತುಂಬಾ ನಮ್ಮ ಪರವಾಗಿ ನಿಂತಿದ್ದಾರೆ. ಯಾವುದೇ ರೀತಿ ಗೊಂದಲ ಬೇಡ, ನಮ್ಮ ಪರವಾಗಿ ನಮ್ಮ ನೌಕರರಿಗೆ ಎಲ್ಲೇ ಸಮಸ್ಯೆ ಆದ್ರೂ ಕೂಡ ಜಿಲ್ಲಾ ಕಮಿಟಿ ಇರುತ್ತೆ, ತಾಲೂಕು ಕಮಿಟಿ ಇರುತ್ತೆ. ಆವಾಗ ನಿಮಗೆ ಏನೇ ಸಮಸ್ಯೆ ಯಾವುದನ್ನು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮನ್ನು ಯಾರು ಕೂಡ ಇಲ್ಲಿ ದುಡ್ಡು ಕೇಳಲಿಕ್ಕೂ ಕೂಡ ಬಂದಿಲ್ಲ. ಏಕೆ ಅಂತ ಹೇಳಿದ್ರೆ ಇವತ್ತು ನಾವು ಮಾಡ್ತಿರೋದು ನಮ್ಮೆಲ್ಲ ನೌಕರಿಗೋಸ್ಕರ ಅಷ್ಟೇ. ಇಲ್ಲಿ ಯಾವುದೇ ದುಡ್ಡು ಮಾಡ್ಕೊಂಡು ಅಥವಾ ಇನ್ನೊಂದು ಮಾಡ್ಕೊಂಡು ಈ ಸಂಘಟನೆ ಬೆಳೆಸ್ಕೊಂಡು ನಾವೇನೋ ಹೆಸರು ಮಾಡ್ಬೇಕು ಅಂತಲೂ ಕೂಡ ಇಲ್ಲಿ ಯಾರು ಜಿಲ್ಲಾ ಕಮಿಟಿನೇ ಆಗಲಿ ಅಥವಾ ರಾಜ್ಯ ಕಮಿಟಿನೇ ಆಗಲಿ ಯಾರು ಕೂಡ ಬಂದಿಲ್ಲ. ಇಲ್ಲಿ ಬಂದಿರೋದೇನೋ ನಾನು ಒಬ್ಬ ನೌಕರನಾಗಿ, ನಾವೆಲ್ಲರೂ ಕೂಡ ಒಬ್ಬ ನೌಕರರ ಕಷ್ಟಗಳಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ಆ ಕಾಲ ಇನ್ನೇನು ಜಾಸ್ತಿ ದೂರ ಇಲ್ಲ, ನಾವು ಹೋರಾಟ ಮಾಡ್ತಕ್ಕಂಥ ಕಾಲ. ಸಂಘಟನೆಯಲ್ಲಿ ಏನು ವಿಚಾರಗಳಿದಾವೆ ಅದನ್ನ ಅವ್ರಿಗೆ ಖಂಡಿತವಾಗ್ಲೂ ನೀವು ತಿಳಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ನಾಳೆ ದಿವಸ ಅವ್ರಿಗೆ ಏನೇ ಸಮಸ್ಯೆಗಳಾದ್ರೂ ಕೂಡ ಈ ಸಂಘಟನೆ ಜವಾಬ್ದಾರಿ ಅಲ್ಲ, ಈ ಸಂಘಟನೆ ಜವಾಬ್ದಾರಿ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಮಾಡ್ತಿರೋದೇ ನೌಕರರಿಗೋಸ್ಕರ. ನಾವೇ ರಾಜ್ಯಾಧ್ಯಕ್ಷರಿಗೆ ಬೆಂಬಲ ಸೂಚಲಿಲ್ಲ ಅಂತ ಹೇಳಿದ್ರೆ, ನಾವೇ ಜಿಲ್ಲಾ ಕಮಿಟಿ ಬೆಂಬಲ ಸೂಚಿಸಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಆಗ್ತಕ್ಕಂಥ ಅನ್ಯಾಯಗಳಿಗೆ ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಸುಧಾಕರ್ ಸಾಹೇಬರು ನೀವು ನೋಡಿರ್ಬೋದು, ಫೇಸ್ಬುಕ್ ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ಬೋದು, ಅವರು ತುಂಬಾ ಇದ್ ಮಾಡ್ತಾರೆ. ಇವತ್ತು ಕೂಡ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಇವತ್ತೇನು ಅಧಿವೇಶನದಲ್ಲಿ ನಮ್ಮ ಪರವಾಗಿ ಏನು ಚರ್ಚೆ ಆಗಿಲ್ಲ, ಇವತ್ತೇನೋ ಸೊಸೈಟಿ ಇನ್ನೊಂದು ಮತ್ತೊಂದು ಏನೋ ಮಾಡಿ ಅದ್ರೊಳಗಡೆ ಬೇರೆ ತರ ಕೆಲಸಗಳನ್ನ ಮಾಡಕ್ ಹೊರಟಿದ್ದಾರೆ. ಅದು ವಿರುದ್ಧವಾಗಿದೆ, ನಮ್ಮ ವಿರುದ್ಧವಾಗಿದೆ ಆ ತೀರ್ಪು. ಹಾಗಾಗಿ ಅದ್ರ ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕು ಅಂತೇಳಿ ರಾಜ್ಯಾಧ್ಯಕ್ಷರು ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅದು ಯಾರಿಗೋಸ್ಕರ ಕೊಟ್ಟಿದ್ದಾರೆ? ಅವರಂತೂ ಅವ್ರಿಗೋಸ್ಕರ ಅಂತೂ ಕೊಟ್ಟಿಲ್ಲ, ನಮಗೋಸ್ಕರ ಕೊಟ್ಟಿರ್ತಕ್ಕಂಥ ಪೇಪರ್ ಸ್ಟೇಟ್ಮೆಂಟ್. ಇದನ್ನೇ ಇಲ್ಲ. ಹೊರಗುತ್ತಿಗೆ ನೌಕರರಿಗೆ ಯಾರು ವ್ಯವಸ್ಥೆ ಮಾಡ್ಕೊಡ್ತಾರೆ? ಬೇರೆ ನೌಕರರಾದ್ರೆ ಅವ್ರಿಗೆ ಬೇರೆ ತರ ಟ್ರೀಟ್ಮೆಂಟ್ ಇರುತ್ತೆ, ಬಟ್ ನಮಗೆ ಯಾರು ಇಲ್ಲ. ಅಲ್ಲೆಲ್ಲ ಒಂದ್ ಕಡೆ ಅಲ್ಲಿ ಕೆಳಗಡೆ ಮೋಸ್ಟ್ಲಿ ನಿಮ್ದು ಅದೇನೋ ತಾಲೂಕು ಇದು ಬರುತ್ತೆ ನೋಡಿ, ಆ ಇಲ್ಲಿ ಇಲ್ಲಿ ಕೆಳಗಡೆ ಇದೆಯಲ್ಲ, ಆ ನಾಡ ಕಚೇರಿ, ನಾಡ ಕಚೇರಿ ಮೋಸ್ಟ್ಲಿ ಅವಾಗ ಒಬ್ರು ಇದ್ರು, ಅಜ್ಜೇಗೌಡರು ಅಂತೇಳಿದ್ರು. ಅವ್ರ ಫೀಲ್ಡಲ್ಲಿ ಒಂದು ಇದಾದಾಗ ನಾನು ಅಲ್ಲಿ ಬಂದಿದ್ದಾಗ ನಮಗೆ ಯಾವ್ದು ವ್ಯವಸ್ಥೆ ಇರಲಿಲ್ಲ. ನಾವೆಲ್ಲೋ ಒಂದು ಒಂದು ಹಾಸ್ಟೆಲಲ್ಲೋ ಅದು ಯಾವ್ದೋ ಒಂದು ಕ್ವಾರ್ಟರ್ಸ್ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಮಲ್ಕೊಂಡು ಎದ್ದು ಹೋಗಿದ್ದೀವಿ. ಅವತ್ತು ನಮಗೆ ಯಾರು ಕೂಡ ಬೆಲೆ ಕೊಡ್ತಕ್ಕಂಥವ್ರು ಇಲ್ಲ, ಯಾರು ಕೂಡ ನನ್ನ ಕಷ್ಟ ಕೇಳಿಲ್ಲ ಅವತ್ತು. ಇವತ್ತು ಕೂಡ ಅದೇ ಪರಿಸ್ಥಿತಿ, ಇವಾಗ ಕೂಡ ಅದೇ ಪರಿಸ್ಥಿತಿ ಇದೆ. ಆ ತರ ಮಳೆಗೆ ಎದ್ದೋದಂತ ಕಾಲ ಈ ಕಳಸ ಭಾಗದಲ್ಲಿ ಎಲ್ಲಾ ಕಡೆನೂ ಕೂಡ ನಿಮ್ಮ ಮಳೆ ಜಾಸ್ತಿ ಬಂದಾಗ ನಾನು ಇಲ್ಲಿ ಪರಿಸ್ಥಿತಿ ನಾನು ತುಂಬಾ ಚೆನ್ನಾಗಿ ನೋಡಿದ್ದೀನಿ. ಹಾಗಾಗಿ ನಮ್ಮ ಜಿಲ್ಲಾಧ್ಯಕ್ಷ ಕೂಡ ಅದನ್ನೇ ಹೇಳಿದಾಗ ನಾವು ಒಂದು ಏನಂತ ಹೇಳಿದ್ರು, ಬೇಡ ಕಳಸ ನಮ್ಮ ಮೂಡಿಗೆರೆ ಹೋಗ್ಬೇಕು ಅಂತ ಹೇಳಿದ್ರೆ ತುಂಬಾ ದೂರ ಆಗುತ್ತೆ. ಯಾಕೆಂತೇಳಿ ಇಲ್ಲಿ ರೋಡ್ ವ್ಯವಸ್ಥೆ ಇದನ್ನೆಲ್ಲ ನೋಡಿರ್ತೀವಲ್ವಾ, ಗೊತ್ತಲ್ಲ ಇನ್ನೇ ನಮ್ಗೆ. ಹಾಗಾಗಿ ಬೇಡ ಕಳಸ ಸಪ್ರೇಟ್ ಅವ್ರದ್ದು ಏನಿದೆ ಅವ್ರ ಒಂದು ಟೀಮು ಅಲ್ಲೇ ಮಾಡ್ಕೊಂಡ್ಬಿಡ್ಲಿ, ಅವ್ರಿಗೆ ಸಂಘಟನೆ ಮತ್ತೆ ವಿಚಾರಗಳ ಬಗ್ಗೆ ತಿಳ್ಕೊಳಕ್ಕೆ ಎಲ್ಲದೂ ಕೂಡ ಅನುಕೂಲ ಆಗುತ್ತೆ. ಇವತ್ತು ನೋಡಿ ಮೂಡಿಗೆರೆಯಲ್ಲಿ ನಾವು ಮಾಡಿದಿದ್ರೆ ಇವತ್ತು ನೀವು ಮೂಡಿಗೆರೆ ಬರ್ಬೇಕಿತ್ತು, ಖಂಡಿತವಾಗ್ಲೂ ಎಷ್ಟು ಜನ ಬರ್ತಿದ್ರೋ ಗೊತ್ತಿಲ್ಲ ಮೂಡಿಗೆರೆಗೆ ಅಷ್ಟು ದೂರಕ್ಕೆ. ಹಾಗಾಗಿ ಬೇಡ, ಅವ್ರದ್ದೇ ಒಂದು ಟೀಮ್ ಇದೆ, ಕಳಸ ತಾಲೂಕು ಸಪ್ರೇಟ್ ಆಗಿದೆ. ಹಾಗಾಗಿ ಅವರಿಗೆ ಒಂದು ಪ್ರತ್ಯೇಕವಾಗಿ ಯಾಕೆ ಮಾಡಬಾರ್ದು, ತಾಲೂಕು ಅಧ್ಯಕ್ಷ ತಾಲೂಕು ಕಮಿಟಿ ಮಾಡಿದ್ರೆ ಅವ್ರದ್ದು ಒಂದು ಒಡನಾಟ ಚೆನ್ನಾಗಿರುತ್ತೆ, ಅವ್ರ ಒಂದು ಗ್ರೂಪ್ ಇಲ್ಲಿ ಇದಾಗುತ್ತೆ. ನಾಳೆ ದಿವಸ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳಾದಾಗ ಇಲ್ಲಿಂದ ಕೂಡ ಇವರು ಒಂದು ಒಂದು ಇದರಲ್ಲಿ ಎಡ್ಡಲ್ಲಿ ಬರ್ತಾರೆ ಅಂತಕ್ಕಂಥ ಮಾಹಿತಿಯನ್ನ ಕೊಟ್ಟು ಅವತ್ತು ಬೇಡ ಅಂತೇಳಿ ಅವತ್ತು ಹೇಳಿದ್ವಿ. ಕಳಸ ಬಂದವ್ರಿಗೆ ಕೇಳಿದ್ವಿ, ನೀವು ಸಪ್ರೇಟ್ ಮಾಡ್ಕೊಂಬಿಡಿ, ಮೂಡಿಗೆರೆ ಅವರು ಅವ್ರದ್ದೇನಿದೆ ಅವ್ರು ಸಪ್ರೇಟ್ ಮಾಡ್ಕೊಳ್ತಾರೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಾಗ ಆಮೇಲೆ ಸ್ವಲ್ಪ ಗೊಂದಲ ಆಯ್ತು. ಇಲ್ಲ ನಾವು ಮೂಡಿಗೆರೆಗೆ ಅಂದ್ರೆ ಇಲ್ಲಿ ಯಾರು ನಿಭಾಯಿಸ್ತಾರೆ, ಯಾರು ಈ ಎಲ್ಲ ಟೀಮ್ನ ಒಂದುಗೂಡ್ತಾರೆ, ಯಾರು ಎಲ್ಲರನ್ನು ನೌಕರನ್ನ ಮಾತಾಡ್ತಾರೆ ಯಾರು, ಈ ತರ ಇದ್ದಾಗ ಇಲ್ಲ ನಮ್ಮ ಮನಸ್ಸಿಗೆ ಒಪ್ಪಿಗೆ ಇರಲಿಲ್ಲ. ಆದ್ರೂ ಕೂಡ ಸ್ವಲ್ಪ ಗೊಂದಲಗಳು ಆಗ್ತಾ ಆಗ್ತಾ ಲಾಸ್ಟ್ಗೆ ಇಲ್ಲ ನಾವು ಸಪ್ರೇಟ್ ಆಗಿ ನಾವು ಕಳಸ ಏನಿದೆ ನಾವು ಒಂದು ನಮ್ಮದೇ ಒಂದು ಟೀಮ್ ಏನಿದೆ ನಮ್ಮ ಹೊರಗುತ್ತಿಗೆ ನೌಕರರು ನಾವು ಅಲ್ಲಿ ಮಾಡ್ಕೊಳ್ತೀವಿ ಅಂತ ಹೇಳಿ ಅವತ್ತು ಅಲ್ಲಿ ತಾಲೂಕು ಅಧ್ಯಕ್ಷ ಘೋಷಣೆ ಆಗಿ ಇವತ್ತು ಪದಾಧಿಕಾರಿಗಳ ಆಯ್ಕೆಯೂ ಕೂಡ ಮಾಡ್ತಾ ಇದ್ದೇವೆ. ಪದಾಧಿಕಾರಿಗಳ ಆಯ್ಕೆಯನ್ನು ಕೂಡ ನಾವು ಪೃಥ್ವಿಯವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಅವರು ಯಾವ್ಯಾವ ಇಲಾಖೆಗೆ ಯಾವ ತರ ಜವಾಬ್ದಾರಿ ಕೊಡ್ತಾರೋ ಗೊತ್ತಿಲ್ಲ, ಯಾರು ಏನೇ ಜವಾಬ್ದಾರಿ ಕೊಡ್ಲಿ, ಜವಾಬ್ದಾರಿ ಅಂತ ಹೇಳಿದ್ರೆ ಅವ್ರೊಬ್ಬರಿಗೆ ಅಂತಲ್ಲ, ನಾವೆಲ್ಲ ನೌಕರರು ಸೇರಿ ಮಾಡಬೇಕು. ಯಾರೋ ಒಬ್ರಿಗೆ ಕೊಟ್ಟಿದೀವಿ ಅಂತೇಳಿ ಅವ್ರನ್ನೇ ಬಿಡೋದಲ್ಲ, ನಾವೆಲ್ಲರ ಜೊತೆಯಾಗಿ ನಿಂತಾಗ ಅವ್ರಿಗೊಂದು ಶಕ್ತಿ ಆಗುತ್ತೆ. ನೀವೆಲ್ಲರ ಜೊತೆಯಾಗಿ ನಿಂತ ಶಕ್ತಿ ತುಂಬಿದಾಗ ನಮ್ಮ ಜಿಲ್ಲಾ ಕಮಿಟಿಗೂ ಒಂದು ಶಕ್ತಿ ಆಗುತ್ತೆ. ಜಿಲ್ಲಾ ಕಮಿಟಿಯಿಂದ ಡಿಸ್ಟ್ರಿಕ್ಟ್ ಲೆವೆಲ್ ನಾವು ಶಕ್ತಿ ತುಂಬಿದಾಗ ರಾಜ್ಯ ಕಮಿಟಿಗೆ ಒಂದು ಬಲ ಸಿಗುತ್ತೆ. ಆವಾಗ ನಮ್ಮ ಪರವಾಗಿ ಏನ್ ಬೇಕಾದ್ರೂ ಹೋರಾಟ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇನ್ನೊಂದು ವಿಶೇಷ ಏನಪ್ಪ ಅಂತ
ಸರ್ಕಾರ ಚಾಲನೆ ಆಗ್ಬೇಕಂತಂದರೆ ಮುಖ್ಯವಾಗಿ ನಾವು ಕಾರಣ ಆಗ್ತೀವಿ. ಯಾಕಂದರೆ ಜನರಿಗೆ ತಲುಪ ತಲುಪ್ತಕ್ಕಂಥ ಕಾರ್ಯಗಳನ್ನ ನಾವು ಮಾಡ್ತಾ ಇರ್ತೀವಿ. ಯಾವುದೇ ಇಲಾಖೆ ಕಾರ್ಯ ಅಥವಾ ಏನೋ ಆದೇಶ ಆದರೆ ಫಸ್ಟಿಗೆ ನೇರವಾಗಿ ಜನರಿಗೆ ತಲುಪಲ್ಲ, ಅದು ಇಲಾಖೆ ಮೂಲಕ ಮುಂದಾಗ್ತಾ ಹೋಗ್ತದೆ. ಒಂದು ಇಲಾಖೆ ಅಂದರೆ ಕಸ ಗುಡಿಸೋದ್ರಿಂದ ಹಿಡಿದು ಬೀಗ ತೆಗೆಯೋದ್ರಿಂದ ಹಿಡಿದು ಆಪ್ರೇಟ್ರು ಎಲ್ಲರೂ ಬರ್ತಾರೆ. ಈ ಇಲಾಖೆ ಒಳಗಡೆ ಪರ್ಮನೆಂಟ್ ಅಂದರೆ ಉದ್ಯೋಗಗಳನ್ನು ಸೃಷ್ಟಿ ಮಾಡದೆ ಇವರು ಹೊರಗುತ್ತಿಗೆ ಮೂಲಕ ತಗೊಂಡು ನಮ್ಮ ಭವಿಷ್ಯ ಭದ್ರತೆಯನ್ನು ಸುಟ್ಟಾಕ್ತಿದ್ದಾರೆ. ಸೊ ನಮ್ಮ ಕೆಲಸ ಏನಂತಂದರೆ, ಈಗ ಒಂದೊಂದೇ ಇಲಾಖೆ ಹೋಗಿ ಆಯಾ ಬೇಡಿಕೆಗಳನ್ನು ಇದು ಮಾಡ್ತಾ ಬರ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ರಾಜ್ಯಾಧ್ಯಕ್ಷರು ಇದನ್ನು ಗಮನಕ್ಕೆ ತಗೊಂಡು ಸರ್ಕಾರಿ ಹೊರಗೆ ಹೊರಗುತ್ತಿಗೆ ನೌಕರರ ಸಂಘ ಅಂತೇಳಿ ರಚನೆ ಮಾಡಿಕೊಂಡು ರಾಜ್ಯಾದ್ಯಂತ ಓಡಾಟ ಮಾಡಿ ಸಂಘಟನೆಯನ್ನು ಮಾಡ್ತಿದ್ದಾರೆ. ಸೊ ನಾ.
ನನ್ನ ಪರಿಚಯ ಎಲ್ಲರಿಗೂ ಇದೆಯಾ ಇಲ್ಲಿ? ಇಲ್ಲ, ಯಾರಿಗಿಲ್ಲ? ಎಲ್ಲರಿಗೂ ಇದೆಯಾ? ತುಂಬ ಧನ್ಯವಾದಗಳು. ಸೊ ಮೊನ್ನೆ ಮೀಟಿಂಗ್ ಬಂದಿದ್ರು ಚಿಕ್ಕಮಂಗ್ಳೂರಲ್ಲಿ, ಬಂದಿದ್ರಲ್ಲ?
ಹೌದು ಸರ್.
ಯಾರು ಬಂದಿದ್ರು? ಓಕೆ, ಮೊನ್ನೆ ನನಗೆ ಫೋನ್ ಮಾಡಿದ್ರಲ್ಲ ಈ ವೇತನದ ವಿಚಾರವಾಗಿ.
ಸೋಷಿಯಲ್ ವೆಲ್ಫೇರ್ದು.
ಹಾಂ ಮೇಡಮ್ ಅಲ್ವಾ? ಸೊ ಅದಕ್ಕೆ ನಾವು ಲೆಟ್ರು ಮಾಡಿದ್ವಿ, ಸೊ ಗ್ರೂಪಲ್ಲಿ ಹಾಕಿದ್ವಿ, ನೋಡಿದ್ರೆ ಇಲ್ಲ ಗೊತ್ತಿಲ್ಲ. ನಿಮ್ಮ ಸಂಬಂಧಪಟ್ಟ ಮೇಡಮ್ ಅವರಿಗೆ ಲೆಟ್ರ್ ಮಾಡಿದ್ವಿ, ಅವರು ನನಗೆ ಆನ್ಸರ್ ಮಾಡಿದ್ದಾರೆ. ಸೊ ಈಗ ನಿಮಗೆ ಝೋನ್ ಫೋರಲ್ಲಿ ನಿಮಗೆ ಸಂಬಳ ಕೊಡಬೇಕಾಗಿತ್ತು. ಅವ್ರು ಅವ್ರೇನು ನೋಡಿದ್ದಾರೆ, ಝೋನ್ ತ್ರೀಯಲ್ಲಿ ನಿಮಗೆ ಪೇಮೆಂಟ್ ಮಾಡಿಬಿಟ್ಟಿದ್ದಾರೆ. ಹಿಂದೆ ಏನು ಹಳೆ ಸಂಬಳ ಇತ್ತು, ಹನ್ನೆರಡು ಸಾವಿರ ಹದಿಮೂರು ಸಾವಿರ ಚಿಲ್ಲರೆ ಕೊಡ್ತಾ ಇದ್ರಲ್ಲ, ಅದು ಮಿಸ್ ಆಗಿ ಅವರು ನಿಮಗೆ ವೇತನ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ, ಇದು ತೋರಿಸಿದ್ದಾರೆ. ಇದು ಅಡಿಗೆಯರಿಗೆ, ಸಹಾಯಕರಿಗೆ ಮತ್ತು ಕಾವಲುಗಾರರಿಗೆ. ಆಮೇಲೆ ನಿಮಗೇನೇ ಸಮಸ್ಯೆಗಳಿದ್ರು ನಾವು ಅಲ್ಲಿ ನೇರವಾಗಿ ಮೇಡಮ್ ನನಗೆ ಮಾತಾಡೋಕ್ಕೆ ಅವಕಾಶನೂ ಕೊಟ್ಟಿದ್ದಾರೆ. ಈಗ ವೇತನ ಜಾಸ್ತಿ ಆಗಿರೋದು ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ರು ನಿಮ್ಮ ಏಜೆನ್ಸಿಯವರು, ಅವ್ರ ಹತ್ರನೂ ಮಾತಾಡಿದೆ. ಸೊ ಆಮೇಲೆ ಹೇಳಿದೆ, ಸರ್ ನಮ್ಮ ಜೀವನ ಸಾಗಿಸೋದೇ ಭಾಳ ಕಷ್ಟ ಇದೆ ಈ ವೇತನದಲ್ಲಿ, ಈಗ ನೀವು ಜಾಸ್ತಿ ಕೊಟ್ಬಿಟ್ಟಿದ್ದೀರ, ಅದು ಯಾವುದೋ ಒಂದು ಉದ್ಯೋಗ, ಮಕ್ಕಳು ವಿದ್ಯಾಭ್ಯಾಸಕ್ಕೋ ಅಥವಾ ಏನೋ ಒಂದಕ್ಕೆ ಯೂಸ್ ಮಾಡಿ.
ನೀವು ಅದರಲ್ಲಿ ಮತ್ತೆ ಪೇಮೆಂಟ್ ಮಾಡ್ಬೇಕಾದ್ರೆ ಅದನ್ನು ಡಿಡಕ್ಷನ್ ಮಾಡಿದ್ರೆ ತುಂಬ ಜೀವನ ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ. ಸೊ ಅವ್ರು ಹೇಳಿದ್ರು, ಸರ್ ಆಯಿತು ಬಿಡಿ, ನನ್ನಿಂದ ತಪ್ಪಾಗಿರೋದ್ರಿಂದ ನಾನೇ ಅದು ಎಕ್ಸ್ಕ್ಯೂಸ್ ಕೊಟ್ಟು ನಾನು ಅದನ್ನು ಡಿಡಕ್ಷನ್ ಮಾಡಲ್ಲ ಅಂತೇಳಿ ಅವರು ಏಜೆನ್ಸಿಯವ್ರು ಮಾತಾಡಿದ್ರು. ಅದೇ ರೀತಿ ಮೇಡಮು ಸಹ ಅದೇ ರೆಸ್ಪಾನ್ಸ್ ಮಾಡಿದ್ದಾರೆ. ನಿಮಗೆ ಹೇಗೆ ಈಗ ಸ್ಯಾಲ್ರಿ ಕೊಡ್ತಾ ಇದ್ದಾರೆ? ಈಗ ಅಡುಗೆಯವರಿಗೆ ಎಷ್ಟು ಬರ್ತಾ ಇದೆ ಸಂಬಳ? ಅಡುಗೆಯವರಿಗೆ
ಅಂದ್ರೆ ಫಸ್ಟ್ ಸರ್ ಅದು ಎಷ್ಟು ಹದಿಮೂರು ಸಾವಿರದ ಏಳ್ನೂರ ನಲ್ವತ್ತಾರು ಕೊಡ್ತಾ ಇದ್ರು.
ಹಾಂ ಹೌದು ಹೌದು ಹೌದು
ಆಮೇಲೆ ಏಳ್ನೂರ ನಲ್ವತ್ತಾರಿಂದ ಹದಿನಾಲ್ಕು ಹದಿನಾಲ್ಕು ಸಾವಿರದ ನಾನ್ನೂರ ನಲ್ವತ್ನಾಲ್ಕಿಂದ ನೆಕ್ಸ್ಟು ಹದಿನೈದು ಸಾವಿರದ ನೂರ ಇಪ್ಪತ್ತೇಳು ಕೊಟ್ಟರು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎರಡು ಮಂತಲ್ಲಿ ಕೊಟ್ಟರು. ಆಮೇಲೆ ತಿರ್ಗಾ ಈಗ ಸರ್ ಹಳೇದಕ್ಕಿಂತನೂ ಎಷ್ಟು two hundred three hundred rupees cut ಮಾಡಿ ಈಗ ಹದಿಮೂರು ಸಾವಿರದ ಐನೂರ ನಲ್ವತ್ತಾರು, ಐನೂರು ರೂಪಾಯಿ ಅದರಲ್ಲೂ ಕಡಿಮೆ ಮಾಡಿದ್ದಾರೆ.
ಹದಿಮೂರು ಸಾವಿರದ ಹನ್ನೆರಡು ಸಾವಿರದ ಐನೂರ ನಲ್ವತ್ತ ಐನೂರ ಎಷ್ಟು ಕೊಟ್ಟಿದ್ದಾರೆ? ಹದಿಮೂರು ಸಾವಿರದ ಐನೂರ ನಲ್ವತ್ತಾರು.
ನಲ್ವತ್ತಾರು ನಲ್ವತ್ತಾರು
ಸೊ ಅವ್ರು ಕೊಡ್ತಿರೋದು ಸರಿ ಇದೆ.
ಅಲ್ಲ, ಫಸ್ಟ್ ಸರ್ ಏಳ್ನೂರ ನಲ್ವತ್ತಾರು ಇತ್ತು ಸರ್.
ಯಾಕೆಂದ್ರೆ ಅದನ್ನ ನೀವು ಪಿ ಎಫ್ ಅಲ್ಲಿ ಅಮೌಂಟ್ ಹೋಗಿದೆ. ನಿಮಗೆ ಕ್ಲಾರಿಟಿ ಬೇಕು ಅಂದ್ರೆ ನಾನು ನಿಮಗೆ ಅದನ್ನ ಎಷ್ಟು ಅಮೌಂಟ್ ಕಟ್ ಮಾಡಿದ್ದಾರೆ, ಹಿಂದೆ ಎಷ್ಟು ಕಟ್ ಆಗ್ತಾ ಇತ್ತು, ಈಗ ನಿಮಗೆ ವೇರಿಯೇಷನ್ ಆಗಿರೋ ದುಡ್ಡು ಐನೂರು ರೂಪಾಯಿ ಸಾವಿರ ಅಂತಿದ್ರಲ್ಲ, ಆ ದುಡ್ಡು ಪಿ ಎಫ್ ಅಲ್ಲಿ ಕಟ್ ಆಗ್ತದೆ. ಅದಕ್ಕೆ ನಮಗೆ ಕ್ಲಾರಿಟಿ ಕೊಡ್ತೀನಿ.
ಅದು P F same sir cut ಆಗ್ತಿದೆ ಸರ್.
ಈಗ ಮೊನ್ನೆ ನೋಡಿದ್ದೀರ ಅದನ್ನ?
ಈ ಎಷ್ಟು ಎರಡು ಸಾವಿರದ ಮುನ್ನೂರ ಐವತ್ನಾಲ್ಕಿಂದ ಮುನ್ನೂರ ಐವತ್ನಾಲ್ಕು
ಎರಡು ಸಾವಿರದ ಆಕ್ಚುಲಿ ಅದು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೇಳು ರೂಪಾಯಿ ಪಿ ಎಫ್ ಕಟ್ಟಾಗಬೇಕಾಯ್ತು.
E S I P F ಎರಡು ಸೇರಿ ಇರ್ಬೇಕು.
ಇಲ್ಲಿ ಏನು ವೇರಿಯೇಷನ್ ಆಗಿದೆ, ಇನ್ನೂರು ರೂಪಾಯಿನೋ ಮುನ್ನೂರು ರೂಪಾಯಿ ಹೇಳ್ತಾರ, ಅದು ದುಡ್ಡು ಪಿ ಎಫ್ ಕಟ್ ಮಾಡ್ತಾರೆ. ಈ ರೀತಿ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಯಾರಾದರೂ
ಪ್ರತಿ ಸರಿನೂ ಎರಡ್ ಸಾವಿರದ ಮುನ್ನೂರು ರೂಪಾಯಿನೇ ಕಟ್. ಫಸ್ಟ್ ಹದಿಮೂರು ಸಾವಿರ ಇದ್ದಾಗಲೂ ಅಷ್ಟೇ ಇತ್ತು ಸರ್.
ಮೊದಲಿಂದನೂ
ಇದ್ದಾಗಲೂ ಎರಡ್ ಸಾವಿರದ ಮುನ್ನೂರೇ ಕಟ್. ಯಾವಾಗಲೂ ಅಷ್ಟೇ ಇತ್ತು, ಇವಾಗಲೂ ಅಷ್ಟೇ.
ನನಗೆ ನಿಮ್ಮಿಬ್ಬರದು ಇಲ್ಲ, ಯಾರಿಗೆ ಆ ಥರ ಸಮಸ್ಯೆ ಇದೆ ಅವ್ರ ನಂಬರ್ ಪಿ ಎಫ್ ನಂಬರ್ ಕೊಡಿ, ಎಷ್ಟು ಡಿಡಕ್ಷನ್ ಆಗಿದೆ ಅಂತ ನಾನು ಈಗಲೇ ಒಂದು ಹತ್ತು ನಿಮಿಷದಲ್ಲಿ ತಿಳಿಸ್ತೀನಿ.
ನಮ್ಗೆ ಯಾರು ಬರೋದಿಲ್ಲ, ನಮ್ಗೆ ಯಾರು ಬರೋದೇ ಇಲ್ಲ ಸರ್.
ಏನು ಎರಡು ಮೂರು ತಿಂಗಳಿಂದ ನಿಮಗೆ ಪ್ರಾಬ್ಲಮ್ ಆಗ್ತಿದೆಯಲ್ಲ ಸಂಬಳ ಇನ್ನೂರು ರೂಪಾಯಿ ಕಮ್ಮಿ ಆಗ್ತಿದೆ ಅಂದ್ರೆ ಅವ್ರು ಹೇಳ್ತಿರೋದೇನು, ಸರ್ ನಾವು ಅದನ್ನ ಪಿ ಎಫ್ ಆಗ್ತಾ ಇದೀವಿ, ಅವ್ರ ಸೇವಿಂಗ್ಸ್ ಹಣ ಆಗ್ತಾ ಇದೀವಿ ಅಂತ ಅವ್ರು ನಮಗೆ ಉತ್ತರ ಕೊಟ್ಟಿದ್ದಾರೆ.
ಹಾಂ ಸರ್, ಕಡಿಮೆ ಆಗಿದೆ. ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ಸರ್ ಪಿ ಎಫ್ ಇಂದ ಕೊಡ್ತೀವಿ ಸರ್ ಡೀಟೇಲ್ಸ್.
ಹ್ಮ್ ಅದೇ ಮತ್ತೆ ನನಗೆ ಪಿ ಎಫ್ ನಿಮ್ದು
ಅದಂದ್ರೆ ನಮಗೆ ಕರೆಕ್ಟಾಗಿ ಪಿ ಎಫ್ ಇದು ಬರ್ತಾ ಇಲ್ಲ ಸರ್.
ಅದಕ್ಕೆ ಅವ್ರು ಹೇಳ್ತಿರೋದು P F sir every month ನಾವು ಕಟ್ತಾ ಇದೀವಿ, ಸೊ ಅದು ಶೋ ಆಗ್ದಲ್ಲ ಅವ್ರಿಗೆ ಮೆಸೇಜ್ ಹೋಗಲ್ಲ. ನಿಮಗೆ ಡೌಟ್ ಇದ್ರೆ ಆ ಪಿ ಎಫ್ ನಂಬರ್ ಇಸ್ಕೊಳ್ಳಿ, ನಮ್ಮ ಸ್ಟಾಫೇ ನಮ್ಮ ಹೊರಗುತ್ತಿಗೆ ನೌಕರರು ಆಫೀಸಲ್ಲಿ ಕೆಲಸ ಮಾಡೋರು ಸರ್, ಅವ್ರ ನಂಬರ್ ಇಸ್ಕೊಳ್ಳಿ, ಅವ್ರು ಪ್ರತಿ ತಿಂಗಳು ಎಷ್ಟು ಕಟ್ಟಾಗಿದೆ ಅಂತೇಳಿ ನಾನು ಡೀಟೇಲ್ಸ್ ಕೊಡ್ತೀನಿ ಅಂತ ಅವ್ರು ನನ್ನ ಹತ್ರ ಹೇಳಿದ್ದಾರೆ. ಕೊಪ್ಪದಲ್ಲಿ ಸುಬ್ರಹ್ಮಣ್ಯ ಅಂತ ಇದ್ದಾರೆ, ಇಲ್ಲಿ ಮೂಡಿಗೆರೆಯಲ್ಲಿ ರಶ್ಮಿ ಅಂತ ಇದ್ದಾರೆ. ಆಕ್ಚುಲಿ ಪಿ ಎಫ್ ಅವ್ರು ನೋಡ್ಕೊಳ್ತಾರಂತೆ.
ಸರ್ ಮತ್ತೊಂದು ಸರ್ ಒಂದು ನಿಮಿಷ.
ಹೇಳಿ.
ಈಗ ಸ್ಟಾರ್ಟಿಂಗ್ ಫಸ್ಟ್ ನಮಗೆ ಹಳೆ ನಮ್ಗೆ ಜಾಸ್ತಿ ಆದದ್ದೇ ಆಗಿದೆ ಸರ್. ಈ ವರ್ಷ ಅಂದರೆ ಹದಿಮೂರು ಸಾವಿರದ ಏಳ್ನೂರ ನಲ್ವತ್ತಾರು ಕೊಟ್ಟಿದ್ದೀವಿ ಸರ್, ಅದರಲ್ಲೂ ಕಡಿಮೆ ಮಾಡಿ.
ಹಾ ಅಲ್ಲ, ಇದು ಏಳ್ನೂರ ನಲವತ್ತಾರಲ್ಲಿ ಹದಿಮೂರು ಸಾವಿರದ ನಾನ್ನೂರು ಚಿಲ್ಲರೆ ಕೊಡ್ತಾ ಇದ್ದಾರೆ. ಆ ಏಜೆನ್ಸಿಯ ನೇಮ್ ಇದನ್ನ ನೀವು ಕಲೆಕ್ಟ್ ಮಾಡಿಬಿಟ್ಟು ನಮ್ಮ ತಾಲೂಕು ಅಧ್ಯಕ್ಷರುಗಳಿಗೆ ಕೊಡಬೇಕು. ಯಾಕೆ ಅಂತಂದ್ರೆ ಈ ರೀತಿ ಏನಾದ್ರು ಸಮಸ್ಯೆ ಆದಾಗ ನಾವುಗಳು ಅವ್ರಿಗೆ ನೇರವಾಗಿ ಫೋನ್ ಮುಖಾಂತರ ಆಗಲಿ ಅಥವಾ ಅವ್ರು ನೇರವಾಗಿ ಕಾಣೋದಂಥದ್ದಾಗಲಿ ಏನಾದ್ರು ಒಂದು ಅವ್ರಿಗೆ ಮಾತಾಡೋಕ್ಕೆ ಪ್ರಯೋಜನ ಇರುತ್ತೆ
ಅದು ಏಜೆನ್ಸಿ ನಂಬರ್ಗಳೇ ಇಲ್ಲಲ್ಲ ಸರ್ ನಮಗೆ.
ಇರುತ್ತೆ ನಿಮ್ಮ
ಇಲ್ಲ ಇಲ್ಲ, ನಮಗೆ ನಂಬರೇ ಕೊಟ್ಟಿಲ್ಲ ಸರ್. ಯಾರು ಏಜೆನ್ಸಿ ನಂಬರೇ ಇಲ್ಲ ಇಲ್ಲ, ಪಿ ಎಫ್
ನಂಬರೇ ಇಲ್ಲ.
ಈಗೇನಾದ್ರು ನಿಮ್ಮ ಪ್ರಾಬ್ಲಮ್ ಕೇಳೋದ್ರೆ ಏನ್ ಮಾಡ್ತೀರಾ?
ಪ್ರಾಬ್ಲಮ್ ಕೇಳೋದೇ ಇಲ್ಲ ಸರ್. ಯಾಕೆ
ಈಗ ನಿಮ್ಮ ವಾರ್ಡನ್ ಕೇಳಿದ್ರೆ ಮತ್ತೆ ಪಿ ಎಫ್ ಸರ್ ನಮ್ದು ಏಜೆನ್ಸಿ ನಂಬರ್ ಕೊಡಿ ಅಂತಂದ್ರೆ ಏನ್ ಮಾಡ್ತೀರಾ?
ನಮಗೆ ಗೊತ್ತಿಲ್ಲ ಅಂತಾರೆ. ಏಜೆನ್ಸಿ ನಂಬರೇ ಯಾರಿಗೂ ಗೊತ್ತಿಲ್ಲ ಸರ್.
ಅದ್ ಹೆಂಗ್ ಗೊತ್ತಿಲ್ದಂಗೆ ಇರುತ್ತೆ?
ನಮಗೆ ಇವತ್ತಿಗೂ ಏಜೆನ್ಸಿ ಎಷ್ಟು ನಮಗೆ ಇವರು ಸೋಮಶೇಖರ್ ಮಾತಾಡ್ತಾರೆ.
ಸರಿ, ಅಲ್ಲಿ ಅವ್ರಿಗೆ ಕೇಳಿ ಅಲ್ಲ.
ಹಾ, ಅವ್ರು ಕೇಳಿ ನೀವು.
ನಾವು ಕೇಳಿಲ್ಲ.
ಆಕ್ಚುಲಿ ನೋಡಿ ಮೇಡಮ್, ಅಧಿಕಾರಿ ನಾವು ಪಕ್ಕಲ್ಲ, ಅವ್ರಿಗೂ ಜವಾಬ್ದಾರಿ ಇರುತ್ತೆ.
ಎಲ್ಲ ಕೊಡ್ತಾರೆ.
ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅವರು ನೀವಾಗ ಹೇಳ್ತೀರಾ ಅಧಿಕಾರಿಗಳು ಯಾರು ಸಿ ಒ ಮೇಡಮ್ ಬರ್ತಾರೆ ಇನ್ಸ್ಪೆಕ್ಷನ್ಗೆ, ಮೇಡಮ್ ನಮಗೆ ಪಿ ಎಫ್ ನಂಬರು ಹಿಂಗೆ ಆಗ್ತಾದೆ, ತೊಂದರೆ ಆಗ್ತಿದೆ, ಸಾಹೇಬರು ಇಲ್ಲ ಅಂದಾಗ ಅವ್ರು ಅವ್ರ ಮೇಲೆ ಆಕ್ಷನ್ ತಗೊಳ್ತಾರೆ. ನಿಮಗೇನು ಮಾನವೀಯತೆಯಾಗಿ ಏನು ಕೊಡ್ಬೇಕು ಅದು ಕೊಟ್ಟೇ ಕೊಡ್ತಾರೆ. ಎಷ್ಟು ಕೇಳಿ ನಿಮ್ಮ ವಾರ್ಡನ್ಗೆ ಕೇಳಿ, ಮೇಡಮ್ ನಾವು ಇಲ್ಲಿ ಸಂಬಳ ಮಾಡೋದು ವಾರ್ಡನ್ ಅಂತಾನೆ, ವಾರ್ಡನ್ನೇ ಅಲ್ವಾ? ಸಂಬಳ ಯಾರು ಮಾಡೋದು? ನಿಮ್ಮ ಅಟೆಂಡೆನ್ಸ್ ಕೊಡೋದು ವಾರ್ಡನ್ನು, ಅವ್ರಿಗೆ ಗೊತ್ತಿರುತ್ತೆ ಅಲ್ಲ. ವಾರ್ಡನ್ಗೆ ಏಜೆನ್ಸಿ ನಂಬರ್ ಗೊತ್ತಿರುತ್ತೆ, ಏಜೆನ್ಸಿ ಕಾಂಟ್ಯಾಕ್ಟ್ ಇರುತ್ತೆ. ಈಗ ನೆಕ್ಸ್ಟ್ ಕೇಳಿ, ಏಜೆನ್ಸಿ ನಂಬರ್ ಕೇಳಿ, ಕೊಡ್ಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡಿ, ನನ್ನ ನಂಬರ್ಗೆ ಫೋನ್ ಮಾಡಿ, ನಿಮ್ಮ ವಾರ್ಡನ್ ನಂಬರ್ ಕೊಡಿ, ನಾನೇ ಮಾತಾಡ್ತೀನಿ. ಆಕ್ಚುಲಿ ನಿಮ್ಮ ವಾರ್ಡನ್ ಇದಾರಲ್ಲ, ಅವರು ನನಗೆ ಪರಿಚಯ ಇದಾರೆ ಅವರು. ಆಕ್ಚುಲಿ ಅವರು ಸಭೆ ಹಾಗೂ ಈ ಒಂದು ತಾಲೂಕಿನ ಪದಾಧಿಕಾರಿಗಳ ಆಯ್ಕೆ ವಿಚಾರದಲ್ಲಿ ತಾವೆಲ್ಲ ಬಂದಿದ್ದೀರಾ, ಸಹಕಾರವನ್ನು ಕೊಟ್ಟಿದ್ದೀರಾ. ಇನ್ನೂ ಹೆಚ್ಚು ಸಿಬ್ಬಂದಿ ಬರಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ನೌಕರರು ಬಂದಿಲ್ಲ ಅಂತ ಅನ್ಸ್ತೀನಿ. ಕೆಲವರಿಗೆ ಏ ಎಲ್ಲರೂ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರಿಗಾಗುತ್ತೆ, ಅವ್ರಿಗಾದ್ರೆ ನಮಗಾಗುತ್ತೆ, ಅಥವಾ ಏನೇ ಅವ್ರು ಏನಾರ ಮಾಡ್ಕೊಳ್ಳಿ ನಮಗೇನಾಗಬೇಕು ಅನ್ನೋದಿರುತ್ತೆ. ಕೆಲವರು ಮನೆ ಕಡೆ ತುಂಬ ವ್ಯವಸ್ಥಿತವಾಗಿ ಇರ್ತಾರೆ, ಏ ಅವ್ರು ಇದ್ರೆ ಇದು ಕೆಲಸ, ಇಲ್ಲಾಂದ್ರೆ ಇನ್ನೊಂದು ಕೆಲಸ ಅನ್ನೋದು ಸ್ವವೃತ್ತಿಯಲ್ಲಿ ಇರ್ತಾರೆ. ಇಂಥವ್ರು ಸಹ ಕೆಲವರು ಬಂದಿರಲ್ಲ. ಇರಲಿ, ಅವ್ರು ಇವತ್ತಲ್ಲ ನಾಳೆ ಅವ್ರಿಗೂ ಅರಿವು ಆಗುತ್ತೆ, ಸಂಘ ಅಂದ್ರೇನು, ಸಂಘಟನೆ ಅಂದ್ರೇನು, ಈ ಸಂಘಟನೆ ಏನು ಮಾಡ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಹಿಂದೆ ಸಂಘಟನೆ ಇದ್ವು, ಅವ್ರು ಏನು ಮಾಡಿದ್ರು, ಈಗ ಬಂದಿರೋ ಸಂಘಟನೆ ಏನು ಮಾಡ್ತಾ ಇದ್ರು, ಅವ್ರಿಗೆ ನಾವು ಮಾಡೋ ಕೆಲಸಗಳು ಅವರಿಗೆ ಅರ್ಥ ಆಗ್ತಾ ಆಗುತ್ತೆ, ಮುಂದೆ ಆಗ್ಬೋದು ಅಂತ ಹೇಳ್ತಾ. ಸೊ ಈ ಸಂಘಟನೆ ಬಹಳ ವರ್ಷಗಳ ನಂತರ ಹೊಸ ಸಂಘಟನೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರು ಸುಧಾಕರ್ ಸರ್ ಈ ಒಂದು ವರ್ಗಕ್ಕೆ ನೌಕರಿಗೆ ತುಂಬಾ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಒಂದು ಸಂಘಟನೆ ಹೊಸ ವರ್ಗಕ್ಕೆ ನೌಕರರ ಸಂಘ ಅಂತೇಳಿ ಮಾಡಿಬಿಟ್ಟು ಎರಡು ವರ್ಷ ಆಯಿತು, ಸಂಪೂರ್ಣ ಎರಡು ವರ್ಷ ಆಯಿತು. ಮೊನ್ನೆ ಒಂದು ಎರಡನೇ ವರ್ಷದ ಇನಾಗ್ರೇಷನ್ ಫಂಕ್ಷನ್ ಅವತ್ತು ನಾನು ಭಾಗವಹಿಸಿದ್ದೆ, ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಆಮೇಲೆ ನಾನು ಉದ್ದೇಶ ಈ ಒಂದು ಸಂಘಟನೆ ಮಾಡೋಕ್ಕೆ ನಾನು ಬೀದರ್ ಮಾತ್ರ ಸೊಸೈಟಿ ಅಂತೇಳಿ ನಾನು ನಿಮ್ಮನ್ನೆಲ್ಲ ಮೀಟಿಂಗ್ ಕರೆದಿದ್ದೆ ಚಿಕ್ಕಮಂಗ್ಳೂರಲ್ಲಿ. ಆಮೇಲೆ ಡಿ ಸಿ ಅವರು ಸಹ ಮೀಟಿಂಗ್ ತೊಗೊಂಡಿದ್ರು, ಬಂದಿದ್ರ ಅವರೆಲ್ಲ? ನೀವು ಯಾರಾರ ಇಲ್ಲಿ ಯಾರೋ ಬಂದಿದ್ರ? ಬಂದಿದ್ರು ನೋಡಿ. ಒಬ್ಬ ಜಿಲ್ಲಾಧಿಕಾರಿ, ಒಬ್ಬ ಸಿ ಒ ಮೇಡಮ್ಮು ನಮಗಳು ಕರೆದು ಒಂದು ವೇದಿಕೆ ಮಾಡಿ ವೇದಿಕೆಯಲ್ಲಿ ಸೊಸೈಟಿ ವಿಚಾರ ಮಾಡ್ತಾರೆ ಅಂದ್ರೆ ನಾವು ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇದೀವಿ ಅಂತೇಳಿ ಅರ್ಥ. ಇಷ್ಟು ದಿವಸ ಹಿಂದೆ ಸಂಘಟನೆ ಮಾಡ್ತಾ ಇದ್ವು, ಅವರು ನಿಮ್ಮನ್ನು ಯಾವುದೋ ಒಂದು ಸಿ ಒ ಮೇಡಮ್ ಕಚೇರಿ ಮುಂದೆನೋ ಅಥವಾ ಡಿ ಸಿ ಮುಂದೆ ಕಚೇರಿನೋ ಯಾವುದೋ ಒಂದು ಹಾಸ್ಟೆಲ್ ಡಿಪಾರ್ಟ್ಮೆಂಟ್ ಮುಂದೆ ಕಚೇರಿ ಬ್ಯಾನರ್ ಇಟ್ಕೊಂಡು ನಿಮ್ಮನ್ನ ಬಿಸಿಲಲ್ಲಿ ಒಣಗಿಸಿ, ಬೆಳಗಿನ ಸಾಯಂಕಾಲ ಒಣಗಿಸಿ, ನಿಮ್ಮ ಹತ್ರ ಐನೂರು, ನೂರು, ಇನ್ನೂರು ರೂಪಾಯಿ ವಸೂಲಿ ಮಾಡಿಕೊಂಡು ಆಯ್ತು ಮಾತಾಡ್ತೀವಿ ಅಂತೇಳಿ ಈ ರೀತಿ ಎಲ್ಲ ಮಾಡಿದ್ದಾರೆ. ನಿಮ್ದೆಲ್ಲ ಗಮನದಲ್ಲಿ ಗಮನದಲ್ಲಿ ಇದೆ ಅಂತ ಅನ್ಕೊಂತೀನಿ. ಬಟ್ ನಾವು ಆ ರೀತಿ ಅಲ್ಲ. ನಾವು ಕಾನೂನು ಚೌಕಟ್ಟಲ್ಲಿ ಏನು ಹೋರಾಟ ಮಾಡಬೇಕು, ನಿಮ್ಮನ್ನೆಲ್ಲ ಬೀದಿಯಲ್ಲಿಟ್ಟು ಅಥವಾ ಅಧಿಕಾರಿ ಮುಂದೆ ಅವರ ವಿರುದ್ಧ ಕೂಗಿ ಆ ರೀತಿ ಮಾಡೋ ಅಂತಾರಲ್ಲ, ಕಾನೂನು ಚೌಕಟ್ಟಲ್ಲಿ ಮಾಡ್ತೀವಿ. ನಿಮ್ಮನ್ನ ಹಿಂದೆ ನನ್ನ ಬೆನ್ನ ಹಿಂದೆ ಇರ್ರಿ, ನಾವುಗಳು ರಾಜ್ಯಾಧ್ಯಕ್ಷರ ಬೆನ್ನಿಂದೆ ಇದ್ದಾಗ ಅವರು ನಮ್ಗೆ ಬಲ ಕೊಟ್ಕೊಂಡು ಅವರು ನಮ್ಮ ಕೆಲಸ ಮಾಡ್ತಾರೆ. ಈಗ ಆಲ್ರೆಡಿ ಬೀದರ್ ಮಾದರಿ ಸೊಸೈಟಿ ಅಂತ ನಾವು ಹೊರಟಿದ್ವಿ. ಈಗ ಆಲ್ರೆಡಿ ಸರ್ಕಾರ ಮಾಡಕ್ ಹೊರಟಿದೆ. ಬಟ್ ಅದರಲ್ಲಿ ಬಹಳ ನ್ಯೂನತೆಗಳು ಇದಾವೆ. ಆಕ್ಚುಲಿ ಈಗ ನಮ್ಮ ಗಿರೀಶ್ ಅವರು ಮಾತಾಡಿದ್ರು, ಎಕ್ಸಾಂಪಲ್ ಆಗಿ ಕಾನೂನು ನಾವು ಏನೇ ಸಮಸ್ಯೆಗಳಾದ್ರೂ ಕೋರ್ಟು ಕಚೇರಿ ಹೋಗ್ಬಾರ್ದು ಅಂತೇಳಿ. ಇವತ್ತು ಸರ್ಕಾರಿ ನೌಕರು ಎಲ್ಲಾದ್ರೂ ಸಿಗ್ತಾ ಇದೆ, ಎಂಬತ್ತು ಸಾವಿರ ಸಂಬಳ ಸಿಗುತ್ತೆ ಅವರಿಗೆ, ಬೆನಿಫಿಟ್ಸ್, ಮೆಡಿಕಲ್, ರಜೆ ಎಲ್ಲ ಸಿಕ್ಕಿದ್ರು ಅವರು ಒಂದು ಸಂಘಟನೆ ಮಾಡಿ ಅವರು ಎಲ್ಲ ಪರವಾಗೂ ಹೋರಾಟಗಳು ಮಾಡ್ತಾ ಇದ್ದಾರೆ. ಇವತ್ತು ಆ ಹಂತದಲ್ಲಿದ್ದಾರೆ. ನಾವುಗಳು ಮಾಡಬಾರ್ದು ಅಂತೇಳಿ ಈ ಒಂದು ಉಪಸಮಿತಿ ವರದಿ ಕೊಟ್ಟಿದೆ. ಆಮೇಲೆ ರೊಟೇಷನ್ ಟೈಪ್ ಮಾಡ್ತಾರಂತೆ. ಇವತ್ತು ನಾನು ಇರ್ತೀನಿ, ನಾಳೆ ಆರು ತಿಂಗಳಾದ್ಮೇಲೆ ಇನ್ನೊಬ್ಬನ ತಗೊಂಡ್ಬರೋದಂತೆ, ನಾನು ಬ್ರೇಕ್ ಆಗೋದಂತೆ. ಈ ರೀತಿ ಎಲ್ಲ ಉಪಸಮಿತಿಯವರು ವರದಿ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಆ ಉದ್ದೇಶಕ್ಕಾಗಿ ರಾಜ್ಯ ನಮ್ಮ ರಾಜ್ಯಾಧ್ಯಕ್ಷರು ಸಹ ಇದನ್ನ ವಿರೋಧ ಮಾಡಿಬಿಟ್ಟು ಅವರಿಗೆ ನೋಟಿಸ್ ಸಹ ಕೊಟ್ಟಿದ್ದಾರೆ. ಇನ್ನು ಮುಂದೆ ಏನೇ ಪರಿಶೀಲನೆ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಇದನ್ನ ನೀವು ಪರಿಶೀಲನೆ ಮಾಡಿ, ಈ ರೀತಿ ಮಾಡಿದ್ರೆ ನಮಗೆ ಸರಿಯಾಗಲ್ಲ, ನೌಕರರುಗಳ ಸೇವೆ ಭದ್ರತೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವರು ನಮಗೆ ಒಂದು ಮಾಹಿತಿ ಕೊಡು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ಸರ್ಕಾರ ಸ್ಪಂದಿಸುತ್ತೋ ಸ್ಪಂದಿಸಲ್ಲ ಅನ್ನೋದು ಎರಡನೇ ಮಾತು. ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಖಂಡಿತ ಈ ಒಂದು ಹೋರಾಟದಲ್ಲಿ ನಾವು ಜಯ ಗಳಿಸ್ಬೋದು ಅಂತೇಳಿ ಈ ಒಂದು ಸಭೆ ಮೂಲಕ ತಮಗೆ ಆಶ್ವಾಸನೆ ಕೊಡ್ತಾ, ಇದೇ ರೀತಿ ನೀವು ಸಂಘಟಿತರಾಗಿ ಮುಂದಿನ ದಿನಗಳಲ್ಲಿ ನಾವು ಒಟ್ಟಾಗಿ ಹೋರಾಟ ಮಾಡಿದ್ರೆ ಖಂಡಿತ ನಮಗೆ ನ್ಯಾಯ ಸಿಗುತ್ತೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಮುಂದೆ ನಿಮ್ಗೆ ಏನೇ ಸಮಸ್ಯೆಗಳಿದ್ರು ಜಿಲ್ಲಾ ತಾಲೂಕು ಅಧ್ಯಕ್ಷರು ಪೃಥ್ವಿ ಅಂತ ಮಾಡಿದ್ದೀವಿ, ಅವ್ರಿಗೆ ಏನೇ ಸಮಸ್ಯೆ ಇದ್ರೆ ನೀವು ಅವ್ರಿಗೆ ತಿಳಿಸ್ಬೋದು, ಅವರು ಜಿಲ್ಲಾ ಕಮಿಟಿಯವ್ರಿಗೆ ತಿಳಿಸ್ತಾರೆ. ನಾವು ರಾಜ್ಯ ಕಮಿಟಿಯವರಿಗೆ ನಮ್ಮಿಂದ ಕೈಲಾದ ಆಗ್ಲಿಲ್ಲ ಅಂದ್ರೆ ಜಿಲ್ಲಾ ರಾಜ್ಯ ಕಮಿಟಿಯವ್ರಿಗೆ ತಿಳಿಸ್ತೀವಿ ಅಂತ ಹೇಳ್ತಿ. ಮುಂದೆ ನಿಮ್ದು ಏನಾರ ಸಮಸ್ಯೆಗಳಿದ್ರೆ ದಯಮಾಡಿ ಈ ವೇದಿಕೆ ಮುಖಾಂತರ ನೀವು ತಿಳಿಸ್ತೀವಿ ಅಂತೇಳಿ ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತೀವಿ. ಎಲ್ಲರಿಗೂ ಕೂಡ ಹಾಗಾಗಿ ಈ ಕಾರ್ಯಕ್ರಮದ ಉದ್ದೇಶ ಹಾಗೂ ಹೋರಾಟ ಸಂಘಟನೆ ಬಗ್ಗೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಎಲ್ಲರೂ ಕೂಡ ನಿಮಗೆ ತಿಳಿಸಿ ಮಾಡಿದ್ದಾರೆ. ಹಾಗಾಗಿ ಕಾ ಇದೊಂದು ಈ ಕಾರ್ಯಕ್ರಮ ಉದ್ದೇಶ ಏನಂತ ನಿಮಗೆ ತಿಳಿದಿರೋದ್ರಿಂದ ಪ್ರತಿಯೊಬ್ಬರು ಕೂಡ, ಎಲ್ಲ ನೌಕರರು, ಎಲ್ಲ ಇಲಾಖೆ ನೌಕರರು ಕೂಡ ಈ ಒಂದು ನಮ್ಮ ಜಿಲ್ಲಾ ಕಮಿಟಿ ಹಾಗೂ ರಾಜ್ಯ ಕಮಿಟಿ ಎಲ್ಲ ಒಂದು ಇದಕ್ಕೆ ಎಲ್ಲ ಇಲಾಖೆ ನೌಕರರು ಕೂಡ ಇದಕ್ಕೆ ಸಪೋರ್ಟಿವ್ ಆಗಿದ್ದು, ಪ್ರತಿಯೊಬ್ಬರು ಕೂಡ ಏನೇ ಒಂದು ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ನಮ್ಮ ತಾಲೂಕು ಸಂಘದ ಏನು ಗ್ರೂಪ್ ಏನು ಮಾಡ್ಕೊಂಡಿದ್ವಿ ಅದರಲ್ಲಿ ಹಾಕಿ. ಇನ್ ಕೇಸ್ ಅದ್ರಲ್ಲಿ ಹಾಕಲಿಲ್ಲ ಅಂತಂದ್ರೆ ಪರ್ಸನಲ್ ನಂಬರ್ ಇರುತ್ತೆ, ಪರ್ಸನಲ್ ಆಗಾದ್ರೂ ಹಾಕಿ. ನಾನು ನನ್ನ ಕೈಲಾದಷ್ಟು ಹೋರಾಟನ ನಾನು ಕೂಡ ಪ್ರಯತ್ನ ಮಾಡ್ತೀನಿ. ನೀವೇನು ಸಮಸ್ಯೆ ಹೇಳ್ತೀರೋ ಅದನ್ನು ನಾನು ಜಿಲ್ಲಾ ಕಮಿಟಿ ಮುಖಾಂತರ ನಾನು ಚರ್ಚೆ ಮಾಡಿಬಿಟ್ಟು ಜಿಲ್ಲಾ ಕಮಿಟಿಯವರು ರಾಜ್ಯಕ್ಕೆ ಕಳಿಸ್ಬಿಟ್ಟು ಅದ್ರ ಮುಖಾಂತರ ಏನು ಒಂದು ಸಮಸ್ಯೆಗೆ ಏನು ಪರಿಹಾರ ಮಾಡ್ಬೋದು, ಅದು ಸರ್ಕಾರದಿಂದ ನಮ್ಗೆ ಏನು ಪರಿಹಾರ ಸಿಗುತ್ತೆ ಅನ್ನೋದ್ರ ಬಗ್ಗೆ ಆ, ಜಿಲ್ಲಾ ಕಮಿಟಿಯವರು ನಮ್ಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಮೀಟಿಂಗಿಗೆ ಹಾಜರಾಗಿದ್ದೀರಿ. ಹಾಗೂ ನಿನ್ನೆ ಈ ಕಾರ್ಯಕ್ರಮ ಅರೇಂಜ್ ಮಾಡೋದಕ್ಕೋಸ್ಕರ ನಮ್ಮ ಹಾಸ್ಟೆಲ್ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಬಂದು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಿದ್ದಾರೆ. ಹಾಗೆ ಅವ್ರಿಗೂ ಸ್ವಲ್ಪ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ನಮ್ಮ ಅತಿಥಿಗಳು ಕೂಡ ಸ್ವಲ್ಪ ಚೇರ್ ಟೇಬಲ್ಲು ಬಂದು ಬೆಳಗ್ಗೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಲಿಕ್ಕೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗಾಗಿ ಈ ಸಭೆಯ ಉದ್ದೇಶ ಏನು ಅಂತ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾ ಅಧ್ಯಕ್ಷರು ವಿಷಯ ತಿಳಿಸಿರೋದ್ರಿಂದ ಮತ್ತೆ ಪುನಃ ನಾನು ಅದನ್ನ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅವ್ರಿಗೂ ಸಮಯದ ಅಭಾವ ಇರೋದ್ರಿಂದ ಮೂಡಿಗೆರೆಯಲ್ಲಿ ಅವರು ಒಂದು ಗಂಟೆಗೆ ಮೀಟಿಂಗ್ ಸಹ ಹೋಗ್ಲಿಕ್ಕಿದೆ. ಹಾಗಾಗಿ ಮತ್ತೆ ಅದೇ ವಿಷಯನ ಮಾತಾಡೋದಕ್ಕಿಂತ ನೆಕ್ಸ್ಟ್ ನಾವು ಪದಾಧಿಕಾರಿಗಳ ಆಯ್ಕೆ ಒಂದೊಂದು ಇಲಾಖೆಯಲ್ಲಿ ನಾನು ಪದಾಧಿಕಾರಿಗಳ ಆಯ್ಕೆನ ಮಾಡ್ಕೋಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಕೆಲವೊಬ್ರು ಮತ್ತೆ ನಾನು ಆ, ಮಣಿ ಆಗಿರ್ಬೋದು, ನಿತೇಶ್ ಆಗಿರ್ಬೋದು, ನಮ್ಮ ಮನೋಹರ್, ನಿತೀಶ್ ಅವರ ಅವ್ರ ಜೊತೆ ಎಲ್ಲರ ಜೊತೆ ಮಾತಾಡಿದ ಪೈಕಿಲಿ ಒಂದೊಂದು ಇಲಾಖೆಗೆ ಒಂದೊಂದು ಪೋರ್ಷನ್ಸ್ ಕೊಡೋಣ ಆಮೇಲೆ ಅಂತ ಮಾತಾಡಿದ್ದಾರೆ. ಸೊ ಹಾಗಾಗಿ ಅದ್ರ ಮುಖಾಂತರನೇ ಈಗ ಒಂದೊಂದು ಇಲಾಖೆಯವರು ಕೈ ಎತ್ತಿದ್ರೆ ನಾನು ಆ ಇಲಾಖೆಗೆ ಒಂದೊಂದು ಪೋರ್ಷನ್ ನಾನು ಕೊಡ್ತೀನಿ.
ಹಾಂ ಹ್ಞೂ
ಹಾಗೆ ಸೊ ಅದು ಜಿಲ್ಲಾ ಕಮಿಟಿಯ ಮುಖಾಂತರನೇ ಎಲ್ಲ ನೇಮಕ ಆಗ್ಬಿಡ್ಲಿ ಅಂತ ನಾನು.
ನೋಡಿ, ನಿಮ್ಮ ಇಲಾಖೆಯಲ್ಲಿ ಯಾರಾದ್ರು ಸ್ವಲ್ಪ ಆಕ್ಟಿವ್ ಇರ್ತಾರೆ, ಸ್ವಲ್ಪ ಎಲ್ಲ ಓಡಾಡಿ ಮಾಡ್ತಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.